ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ದೊಡ್ಡ ತಂಡದ ಸಿಂಧುಬಾಯಿ ಏನು ಮೂರು ಗೋಲ್ಡ್ ಮೆಡಲ್ ಪಡೆಯ ಮೂಲಕ ಒಂದು ಸಾಧನೆ ಮಾಡಿರುವಂಥದ್ದು ಮನೆಯಲ್ಲಿ ಬಡತನ ಇದ್ರು ಸಹ ಬಡತನ ನಿಂತು ಈಗಾಗಲೇ ಸಾಧನೆ ಮಾಡಿರುವಂಥದ್ದು ಸೊ ಇದೀಗ ಸಿಂಧು ಬಾಯಿ ಅವರು ನಮ್ಮ ಜೊತೆ ಇದ್ದಾರೆ ಅವನ್ನ ಕೇಳೋಣ ಬನ್ನಿ ಯಾವ ರೀತಿಯಾಗಿ ಈಗ ಮೂರು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಗೋಲ್ಡ್ ಮೆಡಲ್ ಪಡ್ಕೊಂಡಿದ್ದಾರೆ ಯಾವ ರೀತಿಯಾದಂತಹ ಸಾಧನೆ ಇದೆ ಮನೆಯಲ್ಲಿ ಯಾವ ರೀತಿಯಾದಂತಹ ಒಂದು ಸಂಭ್ರಮ ಮನೆ ಮಾಡಿದೆ ಅಂತೇಳಿ ಅವ್ರನ್ನ ಮಾತಾಡ್ಸೋಣ ಸಿಂಧು ಅವ್ರು ಹೇಳ್ರಿ ಈಗ ಮೂರು ಗೋಲ್ಡ್ ಮೆಡಲ್ ಬಂದಿರುವಂಥದ್ದು ಯಾವ ರೀತಿ ಖುಷಿ ಅನಿಸ್ತಿದ್ದಾರೆ ಈ ಮೂರು ಗೋಲ್ಡ್ ಮೆಡಲ್ ಬರೋಕ್ಕೆ ನಮ್ಮ ಫಸ್ಟ್ ಪೇರೆಂಟ್ಸ್ ಕಾರಣ ಮತ್ತೆ ನಮ್ಮ ಲೆಕ್ಚರ್ಸು ಕಾಲೇಜಲ್ಲಿ ತುಂಬ ತುಂಬ ಸಪೋರ್ಟ್ ಮಾಡಿದ್ರು ಕೊರೋನಾ ಟೈಮ್ ನೋಟ್ಸ್ ಫೋನ್ ಇಲ್ಲದೆ ಇದ್ರು ಕೂಡ ಅವರು ನೋಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ನನ್ನ ಕೊಟ್ಟು ಓದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಮತ್ತು ನಮ್ಮ ಫ್ರೆಂಡ್ಸ್ ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ ಓದಕ್ಕೆ ಈ ಗೋಲ್ಡ್ ಮೆಡಲ್ ಬಂದಿದ್ದಕ್ಕೆ ತುಂಬಾ ಖುಷಿ ಪಟ್ರು ಫ್ಯಾಮಿಲಿ ಫ್ರೆಂಡ್ಸು ರಿಲೇಶನ್ಸ್ ಲೆಕ್ಚರ್ಸ್ ಎಲ್ಲರೂ ಖುಷಿ ಪಟ್ರು ನನಗೂ ತುಂಬಾ ಖುಷಿ ಆಯಿತು ನಿಮಗೆ ನಿರೀಕ್ಷೆ ಈ ಹದಿನೈದು ರ್ಯಾಂಕ್ ಲಿಸ್ಟ್ ಒಂದು ಐದನೇ ರ್ಯಾಂಕೋ ಬರ್ತೀನಂತ ಅಂತ ಅನ್ಕೊಂಡಿದ್ದೆ ಸರ್ ಫಸ್ಟ್ ರ್ಯಾಂಕ್ ಬರ್ತೀನಂತ ಅನ್ಕೊಂಡಿರ್ಲಿಲ್ಲ ಬಂದಿದೇ ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಮುಂದಿನ ಗುರಿ ಏನು ಏನ್ ಆಗ್ಬೇಕು ಅಂತ ಐ ಪಿ ಎಸ್ ಹಾಕ್ಬೇಕಂತ ಅನ್ಕೊಂಡಿನಿ ಅದು ಆಗೋಕ್ಕೆ ತುಂಬ ಕಷ್ಟ ಆಗುತ್ತೆ ಮುಂದೆ ಅದರಿಂದ ಫಸ್ಟ್ ಕೆ ಎಸ್ ಮಾಡಿ ಆಮೇಲೆ ಐ ಪಿ ಎಸ್ ಆಗಬೇಕಂತ ಅನ್ಕೊಂತೀನಿ ಸರ್ ಅದಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನ ಮಾಡ್ತೀನಿ ಸರ್ ಯಾವ ರೀತಿ ಇದೆ ಮನೆಯಲ್ಲಿ ಸಪೋರ್ಟ್ ಯಾವ ರೀತಿ ಇದೆ ಒಂದ ಕಡೆ ಮನೆಯಲ್ಲಿ ಬಡತನ ಇರುವಂತದ್ದು ಅಪ್ಪ ಕೂಲಿ ಕೆಲಸ ಮಾಡ್ತಾರೆ ಇದೆಲ್ಲ ನೋಡ್ರಿ ಹೇಗೆ ಅನ್ಸುತ್ತೆ ಆ ಬಡತನ ಇದ್ದರೂ ಕೂಡ ನೀವು ಎಲ್ಲಿವರೆಗೂ ಓದ್ತೀರಾ ಅಲ್ಲಿವರೆಗೂ ಓದಿಸ್ತೀನಿ ಅಂತ ಸರ್ ಆದ್ರಿಂದ ಅವರು ಕಷ್ಟಪಟ್ಟು ಓದಿಸ್ತಿದ್ದಾರೆ ಅದರ ಪ್ರಕಾರ ಓದ್ತೀನಿ ಸರ್ ಈ ಮೂಲಕ ಅಪ್ಪ ಅಮ್ಮಗಳ ಹೆಸರು ತರುವಂತ ಕೆಲಸ ಮಾಡಿದ್ದಾರೆ ಅನ್ಸುತ್ತೆ ಹಾ ಸರ್ ತುಂಬಾ ಖುಷಿ ಪಟ್ರು ಸರ್ ಅದ್ ನನಕ್ಕೂ ತುಂಬಾ ಖುಷಿ ಸರ್ ಸೊ ಇದಿಷ್ಟು ಸಿಂಧು ಬಾಯಿಯವರ ಮಾತು ಅಂದ್ರೆ ಈಗ ಒಂದು ಬಡತನದ ನಡುವೆ ಸಹ ಉತ್ತಮವಾದಂತಹ ಒಂದು ವ್ಯಾಸಂಗ ಮಾಡುವ ಮೂಲಕ ಏನು ಪೋಷಕರಿಗೆ ಜೊತೆಗೆ ಕಾಲೇಜಿಗೆ ಹೆಸರು ತರುವಂತಹ ಒಂದು ಕೆಲಸ ಮಾಡಿದ್ದೀನಿ ಮಾತನ್ನು ಸಹ ಸಿಂಧು ಅವರು ಹೇಳ್ತಾ ಇರುವಂಥದ್ದು ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ ಒಂದು ಕನ್ನಡ ನ್ಯೂಸ್ ದಾವಣಗೆರೆ